ಸ್ನೇಹಿತರೆ ನೋಡಿ, ಒಂದು ಬ್ಯಾಗನ್ನ 5 ನಿಮಿಷದಲ್ಲಿ ನಮ್ಮ ಜೀವನ್ದಾನ್ ಬ್ಯಾಗನ್ನ ಮನೆಯಲ್ಲೇ ಕೂತು ಸ್ಟಿಚ್ ಮಾಡುವಂಥದ್ದು. ವರ್ಕ್ ಫ್ರಮ್ ಹೋಮ್ ಬೇಕು ಅಂತ ಎಷ್ಟೋ ಹೆಣ್ಮಕ್ಳು ನೋಡ್ತಿರ್ತಾರೆ, ಬೇಕು ಕೆಲಸ ಅಂತ. ನೋಡಿ, ನಮ್ಮ ಜೀವನ್ದಾನ್ ಸಂಸ್ಥೆ ಕಡೆಯಿಂದ ವರ್ಕ್ ಫ್ರಮ್ ಹೋಮ್ 5 ನಿಮಿಷದಲ್ಲಿ ಒಂದು ಬ್ಯಾಗನ್ನ ತಯಾರಿ ಮಾಡಬಹುದು. ನಮ್ಮ ಕೋಲಾರದಲ್ಲಿ ಜೀವನ್ದಾನ್ ಇವತ್ತೇ ಮೊದಲನೇ ದಿನ ಬ್ಯಾಗ್ಸ್ನ ಲಾಂಚ್ ಮಾಡಿದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಜೀವನ್ದಾನ್ ಸಂಸ್ಥೆ ಕಡೆಯಿಂದ ನಮಗೆ ಸಿಕ್ಕಿರುವಂತ ವರ್ಕ್ ಇದು. ಪ್ರತಿ ಒಂದು ಹೆಣ್ಣು ಮಗು ಮನೆಯಲ್ಲೇ ಕೂತು ವರ್ಕ್ ಮಾಡುವಂಥದ್ದು. ಸೊ ಜೈ ಜೀವನ್ದಾನ್. ನೋಡಿದ್ರ, ಒಂದು ಬ್ಯಾಗು ನೋಡಿ ಸ್ನೇಹಿತರೆ, ಒಂದು ಬ್ಯಾಗು ಜಸ್ಟ್ 5 ನಿಮಿಷದಲ್ಲಿ ಒಂದು ಬ್ಯಾಗ್ ಹೊಲ್ದಿದ್ದೀನಿ. 2 ರೂಪಾಯಿಯನ್ನ ಒಂದು ಬ್ಯಾಗ್ಗೆ ಕೊಡ್ತಾರೆ. ನಮ್ದೇ ಯಾವುದೇ ರೀತಿ ಬಂಡವಾಳ ಇಲ್ಲದೀರ 5 ನಿಮಿಷಕ್ಕೆ 2 ರೂಪಾಯಿಯನ್ನ ಸಂಪಾದನೆ ಮಾಡುವಂತ ವ್ಯವಸ್ಥೆ. Thank you, thank you so much. Jai Jeevan.